ಹ್ಞೂ ಅವರು ಚುನಾವಣಾ ಈಗ ನಾವು ಒಂದೇ ರೀ ಮಹಾರಾಷ್ಟ್ರ ಮಹಾರಾಷ್ಟ್ರೊಳಿಗೂ ಲೋಕಸಭಾ ಚೂಡ್ ಸೀಟ್ ಹೈಯೆಸ್ಟ್ ಹೇಳ್ತಾರೆ ಯಾರು ಕಾಂಗ್ರೆಸ್ ಎಲ್ಲ ಕೂಡ ಅವಾಗ ಏನೂ ಇಲ್ಲ ಎಲ್ಲ ಕರೆಕ್ಟ್ ಅಂದ್ರೆ ಕರ್ನಾಟಕದಾಗ ಅವ್ರ ಬಹುಮತ ಮಂತ್ರಿ ಅವ್ರ ಅವಾಗ ಈ ಬಗ್ಗೆ ಮತ್ತು ಇದ್ರ ಬಗ್ಗೆ ಏನೂ ಇಲ್ಲ ಅವ್ರು ಯಾವಾಗ ಸೋಲ್ತಾರೆ ಹೆಂಗೆ ಅಲಿಗೇಷನ್ ಮಾಡ್ತಾರೆ ಇದು ಜನಕ್ಕೂ ಗೊತ್ತೈತಿ ಇವನ್ ಸುಪ್ರೀಂ ಕೋರ್ಟ್ನಾಗೆ ಅದ್ರ ಬಗ್ಗೆ ಡಿಸ್ಕಷನ್ ಆಯಿತು ಈ ಥರ ಮಾಡೋದಕ್ಕಿಂತ ಬೇರೆ ಕೆಲಸ ಮಾಡ್ರೆ ಒಳ್ಳೇದ್ ನನ್ನ ಅಭಿಪ್ರಾಯ ಮಾ ಮಾಡ್ತಾ ಇದ್ದಾರೆ ನಾನು ಟಿ ವಿಯಲ್ಲಿ ರೀ ಸೊ ಅದಕ್ಕೆ ನೋಡಿರಿ ಇಲೆಕ್ಷನ್ ಕಮಿಷನ್ ಕಮಿಷನ್ ಇರ್ತೈತೆ ರೀ ಅದಕ್ಕಾದಂಥ ವ್ಯವಸ್ಥೆ ಇರ್ತೈತಿ ಅದಕ್ಕೆ ಇಲೆಕ್ಷನ್ ಕಮಿಷನ್ ಮ್ಯಾಗೆ ಈ ಥರ ಅಲಿಗೇಷನ್ ಮಾಡಿ ಏನಾರು ಇದ್ರೆ ಸುಪ್ರೀಂ ಕೋರ್ಟ್ ಕೊಡಬೇಕು ಯಾಕಂದ್ರೆ ಸಲ ಇಲೆಕ್ಷನ್ ಕಮಿಷನ್ ಮ್ಯಾಗೆ ಜನರು ವಿಶ್ವಾಸ ಕಳ್ಕೋಬಾರ್ದು ಈ ಥರ ಮಾಡಬಾರ್ದಂಥೇಳಿ ನನ್ನ ವಿಚಾರ ಅದನ್ನ ಬಿಟ್ಟು ಬೇರೆ ಸಾಕಷ್ಟು ಇಶ್ಯೂ ಅದಾವ್ರು ಅದ್ರ ಮ್ಯಾಗೆ ಚರ್ಚೆ ಮಾಡೋ ಚಲೋರು